ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಯನ್ನ ಕೆಲಸದವಳಾಗಿ ನೋಡ್ಕೊಳ್ಳೋಕ್ಕಂತ ಹೆಚ್ಚಾಗಿ ಓನರ್ ಅಂತ ಕರಿತಾ ಆಕೆಗೆ ನರಕ ದರ್ಶನ ತೋರಿಸ್ಬೇಕು ಅನ್ನೋದು ದತ್ತಾಬಾಯಿ ನಿರ್ಧಾರ ಆಗಿದೆ. ಹಾಗಾಗಿ ಇಂಚಿಂಚು ಇಂಚಿಂಚು ಕೂಡ ನಿಜವಾಗ್ಲೂ ದೃಷ್ಟಿಯನ್ನ ಮಾನಸಿಕವಾಗಿ ಕೂಡ ಕೊಯ್ತಿದ್ದಾರೆ ದತ್ತಾಬಾಯಿ ಅಂತಾನೆ ಹೇಳ್ಬೋದು. ಇದೆಲ್ಲದರ ನಡುವೆ ಶರು ಅವ್ರ ಗಂಡ ಎಂಟ್ರಿ ಕೊಟ್ಟಿದ್ದ ಈ ಕಡೆ ದತ್ತನಿಗೆ ಸತ್ಯವನ್ನ ಅರ್ಥ ಮಾಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದಾರ. ಹಾಗಿದ್ರೆ ಏನಾಯ್ತು ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನ ಮರಿಬೇಡಿ. ಇಲ್ಲಿ ಶರು ಅನ್ಕೊಂಡಾಗೆ ಯಾವುದು ಕೂಡ ಆಗ್ಲಿಲ್ಲ. ಇಲ್ಲಿ ದತ್ತಾಬಾಯಿ ಮದುವೆ ಆಗೇ ಬಿಡ್ತು. ಅವಳು ಅನ್ಕೊಂಡಿದ್ದ ದತ್ತಾಬಾಯಿ ಮದುವೆ ಆಗ್ಬಾರ್ದು ಅಂತ, ಬಟ್ ಅವಳ ವಿರುದ್ಧವಾಗಿ ದತ್ತಾಬಾಯಿ ಮದುವೆ ಆಯ್ತು. ಜೊತೆಗೆ ದೃಷ್ಟಿನ ಮನೆಯಿಂದ ಹೊರಗಡೆ ದಬ್ಬದ್ಲು. ಆದ್ರೆ ಇಲ್ಲಿ ದತ್ತಾಬಾಯಿ ಶರು ವಿರುದ್ಧವಾಗಿ ಹೋಗಿ ದೃಷ್ಟಿನ ಮನೆ ಕರ್ಕೊಂಡ್ ಬಂದಿದ್ದ ಅಷ್ಟೇ ಅಲ್ಲದೆ ಶರು ಕೈಯಿಂದಾನೇ ಇಲ್ಲಿ ದೃಷ್ಟಿನ ಮನೆ ತುಂಬಿಸ್ಕೊಂಡ್ರು. ಇದರಿಂದ ಕೂಡ ಶರು ನಿಜವಾಗ್ಲೂ ಕೂಡ ಸೋಲನ್ನ ಕಾಣ್ಬೇಕಾಯ್ತು. ಈ ಕಡೆ ಧೃತಿಗೆಟ್ಟಿರುವ ಶರಾವತಿ ಈ ಕಡೆ ಒಂದು ಬಾಣನ ಬೀಡುತ್ತೆ, ಅದಕ್ಕೆ ಲಕ್ ಅಂತ ಹೇಳಿ ಇಲ್ಲಿ ದತ್ತು ಕಚ್ಕೋತಾರೆ. ಇದರಿಂದ ಅವಳಿಗೆ ಗೊತ್ತಾಗೋಯ್ತು, ಇನ್ನೂ ಕೂಡ ದತ್ತು ನನ್ನ ಕೈ ತಪ್ಪಿ ಹೋಗಿಲ್ಲ, ಇನ್ನೂ ನನ್ನ ಕೈ ವಶದಲ್ಲೇ ಇದ್ದಾನೆ ಅಂತ. Because ಅವಳೇ ಹೇಳಿದ ತಕ್ಷಣ ಇಲ್ಲಿ ದೃಷ್ಟಿನ ಜವಳಿ ಅಂಗಡಿ ಕರ್ಕೊಂಡು ಹೋಗ್ತಾರೆ, ಒಂದಷ್ಟು ಸೀರೆ ಕೊಡಿಸ್ತಾರೆ. ಅಲ್ಲೊಂದಷ್ಟು ಅವಮಾನಗಳನ್ನ ಇಲ್ಲಿ ದೃಷ್ಟಿ ಅನುಭವಿಸ್ಬೇಕಾಗತ್ತೆ. ಸುಸ್ತಾಗಿದೆ, ಊಟ ಇಲ್ಲ, ಈ ಕಡೆ ಸುಸ್ತಾಗಿದೆ, ನೀರು ಕುಡಿಯೋಕ್ಕೂ ಕೂಡ ಇಲ್ಲಿ ಶರು ನೀರು ಕೊಡ್ತಾ ಇಲ್ಲ. ಈ ಕಡೆ ಎಚ್ಚರಿಕೆ ಕರೆಗಂಟೆನ ಕೊಡ್ತಿದ್ದಾಳೆ. ಅವತ್ತು ನೀನು ಒಂದು ಕುಟುಂಬಕ್ಕೆ ನೀರು ಕೊಡಬೇಡ ಅಂದ್ರು ಹೋಗಿ ನೀರು ಕೊಟ್ಟ, ಆದ್ರೆ ಇವತ್ತು ನಿನಗೆ ಆ ನೀರೇ ಗತಿ ಇಲ್ಲ. ಎಂತ ಸ್ಥಿತಿ ಬಂತು ಅಂತ ಗೊತ್ತಿದ್ಯಾ ನಿನಗೆ? ನಾನು ದತ್ತು ಹೆಂಡತಿ ಅಂತ ಮೆರಿಬಹುದೇ ಹೊರತು ದತ್ತನ ಹೆಂಡತಿಯಾಗಿ ಯಾವುದೇ ಸ್ಥಾನಮಾನ ನಿನಗಿಲ್ಲ. ಈ ಕುತ್ತಿಗೆಗೆ ತಾಳಿ ಕಟ್ಟಿರೋದೇ ದತ್ತು ನಿನ್ನ ಪ್ರತಿದಿನ ಹಿಂಸೆ ಮಾಡಿ ಚಿತ್ರ ಹಿಂಸೆಯಲ್ಲಿ ನಿನ್ನನ್ನು ಸಾಯಿಸೋದಕ್ಕೆ ಅನ್ನೋದು ಗೊತ್ತಿದ್ಯಾ ನಿನಗೆ? ಇವತ್ತು ಇಷ್ಟು, ನಾಳೆಯಿಂದ ಇದರ ಡಬಲ್ ಆಗ್ತಾ ಇರತ್ತೆ ಅಂತ ಹೇಳಿ ಶರು ಎಚ್ಚರಿಕೆನ ಕೊಡ್ತಾಳೆ. ಈ ಕಡೆ ದತ್ತಾಬಾಯಿ ಸೀರೆನ ಬದಲಾಯಿಸ್ಬಾ ಅಂತ ದೃಷ್ಟಿ ಹೇಳಿದ್ರೆ, ಈ ಕಡೆ ದೃಷ್ಟಿ ದತ್ತಾಬಾಯಿ ರೂಮಲ್ಲಿ ಆ ಬೆಡ್ಶೀಟನ್ನ ಮಡ್ಚಿಡ್ಬೇಕಿದ್ರೆ ದತ್ತು ಬಂದಿದ್ದೆ. ಈ ಕಡೆ ನಾನೇನು ಹೇಳ್ದೆ, ನೀನೇನು ಮಾಡ್ತಿದ್ಯಾ, ಸೀರೆನ ಬದಲಾಯಿಸ್ಬಾ ಅಂದೆ ಅಲ್ವಾ ಅಂದಾಗ ಕೆಲಸ ಆಯಿತು ಮಾಡಿ ಬದಲಾಯಿಸೋಣ ಅನ್ಕೊಂಡಿದ್ದೆ ಅಂದಾಗ, ಏನು ನನಗೆ ಎದುರು ಮಾತಾಡ್ತೀಯ, ನನ್ನ ಮುಂದೆ ಉಸಿರು ಎತ್ತಬಾರ್ದು ನೀನು, ಯಾವುದೇ ಕಾರಣಕ್ಕೂ ಕೂಡ ನೀನು ವಾಯ್ಸ್ ರೈಸ್ ಮಾಡಿ ನನ್ನ ಮುಂದೆ ಮಾತಾಡ್ಕೂಡ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶರು ಅವ್ರ ಗಂಡ ಬರ್ತಾರೆ. ಯಾಕೆ ದತ್ತು, ಇದು ನಿನ್ನ ನಡವಳಿಕೆ ಅಲ್ಲ, ನಿನ್ನ ನಡವಳಿಕೆ ಇಲ್ಲದೆ ಇರೋದನ್ನ ನೀನು ಬಿಹೇವ್ ಮಾಡೋದಕ್ಕೆ ಹೋಗಬೇಡ, ಇದರಿಂದ ತುಂಬಾನೇ ತಪ್ಪಾಗಿ ಕಾಣಿಸುತ್ತೆ, ಯಾಕೆ ರೀತಿ ನಡ್ಕೋತಿದ್ಯಾ ಕಟ್ಟುವಾಗಿ ಅಂತಿದ್ದಾರೆ. ಈ ಕಡೆ ದಯವಿಟ್ಟು ಮಾತಾಡಬೇಡಿ, ಅವ್ರು ತುಂಬ ಕೋಪದಲ್ಲಿದ್ದಾರೆ ಅಂತ ದೃಷ್ಟಿ ಹೇಳಿದಾಗ ನಿನ್ಗೇನಮ್ಮ ಗೊತ್ತು, ದತ್ತು ಏನು ಅನ್ನೋದು ನಿಜವಾಗ್ಲೂ ಕೂಡ ನನಗೆ ಗೊತ್ತಿದೆ. ದತ್ತು ಈಗಿದಾನಲ್ವಾ, ಅದಲ್ವೇ ಅಲ್ಲ ದತ್ತು. ನೋಡು ದತ್ತು, ನೀನು ಕೋಪ ಮಾಡ್ಕೊಂಡಿದ್ಯಾ ದೃಷ್ಟಿ ಮಾಡಿರೋದಕ್ಕೆ, ಅದೆಲ್ಲ ಒಂದ್ ರೀತಿ, ಆದ್ರೆ ನೀನೀಗ ಅವಳನ್ನ ಮದುವೆ ಆಗಿದ್ಯಾ, ಹಾಗಾಗಿ ನೀನು ಏನು ನಡ್ಕೋತಿದ್ಯೋ ಅದು ಖಂಡಿತವಾಗ್ಲೂ ಸರಿಯಾಗಿ ಕಾಣಿಸ್ತಿಲ್ಲ, ನೀನು ತಪ್ಪಾಗಿ ನಡ್ಕೋತಿದ್ಯಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರೆ ಬಾಬಾ, ನಾನು ಏನು ಮಾಡ್ತಿದ್ದೀನೋ ಅದನ್ನು ಕರೆಕ್ಟಾಗಿ ಮಾತ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಅವಳು ನನಗೆ ನೋವು ಮಾಡ್ತಿದ್ರೆ ನಾನು ಮರ್ತು ಬಿಡ್ತಿದ್ದೇನೇನೋ, ನನಗಲ್ಲ ಇಡೀ ಕುಟುಂಬಕ್ಕೆ ಅವಳಿಂದ ನೋವಾಗಿದೆ. ಜೊತೆಗೆ ಇವಳು ನನಗೆ ಮಾಡಿರೋದು ಮೋಸ, ಮೋಸನ ಯಾವುದೇ ಕಾರಣಕ್ಕೂ ಈ ದತ್ತು ಕ್ಷಮಿಸೋದಿಲ್ಲ ಅಂತದಾಗೆ ಈ ಕಡೆ ದತ್ತು ಅರ್ಥ ಮಾಡ್ಕೊ ಅಂತ ಕೇಶ್ ಹೇಳ್ತಿದ್ದಾರೆ ಇಲ್ಲಿ ಶರು ಅವ್ರ ಗಂಡ. ಈ ಕಡೆ ಅಮ್ಮ ಕೂಡ ಇವಳಿಂದಾಗೆ ನನ್ನ ಬಿಟ್ಟು ಹೋಗಿದ್ದಾರೆ ಅಂದಾಗ, ಅಮ್ಮ ನೀನು ಬಿಟ್ಟು ಹೋಗಲಿಲ್ಲ, ಅವರೇ ಆಯ್ಕೆ ಮಾಡ್ಕೊಂಡಿದ್ದೌದು, ನಾನೇ ಅವ್ರನ್ನ ಕರ್ತ್ಕೊಂಡು ಹೋಗಿ ಬಿಟ್ಟು ಬಂದಿದ್ದೀನಿ ಅಂತಾರೆ. ಯಾರ ಮಾತನ್ನು ಕೇಳೋಕೆ ರೆಡಿ ಇಲ್ಲ ದತ್ತು. ಹಾಗಿದ್ರೆ ದೃಷ್ಟಿ ಸತ್ಯ ಗೊತ್ತು ಏನಾಗಬಹುದು? ಆ ಕಡೆ ಶರು ಸತ್ಯ ಗೊತ್ತಾದ್ರೆ ಏನಾಗ್ಬೋದು? ಈ ಕಡೆ ದೃಷ್ಟಿ ಬಿಳಿ ಬಣ್ಣದ ಸತ್ಯವನ್ನ ಮುಚ್ಚಿಟ್ಟಿದ್ದಾಳೆ. ಆಕೆ ಒಳ್ಳೆಯವಳು ಅಂತ ಗೊತ್ತಾದ್ರೂ ಆ ಬಿಳಿ ಬಣ್ಣದ ಸತ್ಯವನ್ನ ಖಂಡಿತ ಇಲ್ಲಿ ದತ್ತು ಸಹಿಸೋದಿಲ್ಲ. ಅದ್ರ ಜೊತೆ ಶರಾವತಿ ಮಾಡಿರೋ ಬೆನ್ನಿಗೆ ಚೂರು ಹಾಕಿರೋದಂತೂ ಇನ್ನೂ ಕೂಡ ಸಹಿಸೋದಿಲ್ಲ. ಹಾಗಿದ್ರೆ ಅವೆಲ್ಲ ಸತ್ಯವನ್ನ ಕೂಡ ಹೇಳಬೇಕು ಅಂತ ಅನ್ಕೋತಿದ್ದಾರೆ ಇಲ್ಲಿ ಶರು ಅವ್ರ ಗಂಡ, ಬಟ್ ಸಾಧ್ಯ ಆಗ್ತಿಲ್ಲ. ಏನಾಗುತ್ತೆ ಮುಂದೆ.